ಹರಿಹರ ತಾಲೂಕು ಲೋಕೋಪಯೋಗಿ ಇಲಾಖೆಗೆ ನೂತನವಾಗಿ ಸಹಾಯಕ ಇಂಜಿನಿಯರ್ ಆಗಿ ಬಂದಿರುವ ವೇಡಿವೇಲ್ ಅಧಿಕಾರಿಯವರೇ, ಈ ದೃಶ್ಯಾವಳಿಗಳನ್ನು ಒಮ್ಮೆ ನೋಡಿ. ಈ ವಿಡಿಯೋದಲ್ಲಿ ಕಣ್ಣಿಗೆ ಕಾಣುತ್ತಿರುವುದು ಪ್ರವಾಸಿ ಮಂದಿರದ ಆವರಣನೋ ಅಥವಾ ಯಾತ್ರಾ ಸ್ಥಳಗಳಲ್ಲಿ ಯಾತ್ರಾರ್ಥಿಗಳಿಗೆ ತಂಗುವ ವಸತಿ ಗೃಹನೋ? ಸ್ವಲ್ಪ ಹೇಳಿ. ನಿಮ್ಮ ಹೆಸರು ಎಷ್ಟು ಚಂದ ನೋಡಿ, ಅಷ್ಟೇ ಚಂದವಾಗಿ ಕಾಣಬೇಕಲ್ಲವೇ ನಿಮ್ಮ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಪ್ರವಾಸಿ ಮಂದಿರ? ಅದನ್ನು ಬಿಟ್ಟು ಗಿಡ ಗಂಟೆಗಳು, ಪಾಳು ಬಿದ್ದಿರುವ ಹಳೆಯ ಉಪಯೋಗವಿಲ್ಲದ ವಸ್ತುಗಳು. ಇಲಾಖೆಯ ಕಟ್ಟಡ ಮತ್ತು ಪುರಾತನ ಕಾಲದ ಪ್ರವಾಸಿ ಮಂದಿರ ಕಟ್ಟಡ ಹಾಗೂ ಮರಳಿನ ರಾಶಿಗಳು ಸುಂದರವಾಗಿ ಸ್ವಚ್ಛವಾಗಿ ಇರಬೇಕಲ್ಲವೇ? ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ಪತ್ರಿಕಾ ಮಿತ್ರರು, ಸುದ್ದಿವಾಹಿನಿಯ ಮಿತ್ರರು, ರಾಜಕೀಯ ಮುಖಂಡರು, ನ್ಯಾಯಾಧೀಶರು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಪಂಚಾಯತ್ ಸಿಇಒರವರು, ತಾಲೂಕು ದಂಡಾಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು ಬಂದು ಹೋಗುವ ಪ್ರವಾಸಿ ಮಂದಿರದ ಆವರಣದಲ್ಲಿ ಏನಿದು ದುರ್ವಾಸನೆಯ ಸುಗಂಧದ ಪರಿಮಳ ಎಲ್ಲಿಂದ ಸೋಸಿ ಬರುತ್ತಿದೆ ಅಂತೀರಾ? ಒಮ್ಮೆ ಕೆಳಗಿನ ದೃಶ್ಯಗಳನ್ನ ನೋಡಿ ಕಣ್ತುಂಬಿಕೊಳ್ಳಿ.
ಮಂದಿರ ಹೋಗುವ ರಸ್ತೆಯಲ್ಲಿ ಅಂತೇಳಿ.
ಇದು ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರ. ಇದರ ರಸ್ತೆ ನೋಡಿ ಎಷ್ಟು ನೀಟಾಗಿದೆ. ಒಳಗೆ ಹೋದ್ರೆ ಮಾತ್ರ ಅಲ್ಲಿ ವಾಸ್ತುಸ್ಥಿತಿ ಗೊತ್ತಾಗೋದು. ಹೆಂಗಾಗಿದೆಪ್ಪ ಅಂದ್ರೆ ಹೊರಗೆಲ್ಲ ಬೆಳಕು, ಒಳಗೆಲ್ಲ ಉಳುಕು, ಆ ತರ ಇದೆ. ಇದು ನೋಡಿ, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಕಚೇರಿ, ಲೋಕೋಪಯೋಗಿ ಇಲಾಖೆ. ಇದು ಬೋರ್ಡಲ್ಲಿ ಮಾತ್ರ. ಈ ನೂತನವಾಗಿ ಕಟ್ಟಡ ಕಟ್ಟಿರುವಂತ ಕಟ್ಟಡದ ಮೇಲೆ ಎಲ್ಲೂ ಕೂಡ ಲೋಕೋಪಯೋಗಿ ಇಲಾಖೆ ಅನ್ನೋ ಒಂದು ಅಧಿಕೃತ ಘೋಷಣೆ ಮಾಡಿರುವಂತ ಬರಹ ಎಲ್ಲೂ ಇಲ್ಲ. ಇದು ಯಾಕೆ ಇಂಜಿನಿಯರ್ಗೆ ಕಾಣಿಸ್ತಾ ಇಲ್ವಾ?
ಹಾಗೆಯೇ ರಜೆ ದಿನಗಳು ಮುಗಿಯುವುದರ ಒಳಗೆ ಬಾತ್ರೂಮ್ಗೆ ಸಂಬಂಧಪಟ್ಟ ಚೇಂಬರ್ ಗುಂಡಿಯಲ್ಲಿ ತುಂಬಿ ನಿಂತಿರುವುದನ್ನು ಸ್ವಚ್ಛ ಮಾಡಿಸಿ. ಹಾಗೆಯೇ ಬೆಳೆದು ನಿಂತಿರುವ ಗಿಡಗಂಟೆಗಳನ್ನು ತೆಗೆಸಿ. ಮೊನ್ನೆಯಷ್ಟೇ ಮೇರಿ ಜಾತ್ರೆಗೆ ಬಂದಿದ್ದ ಮೇರಿ ಅಮ್ಮನವರ ಭಕ್ತಾದಿಗಳು ಊಟವನ್ನ ಮಾಡಿ ಮಿಕ್ಕಿ ಉಳಿದ ಅನ್ನವನ್ನ ಎಲ್ಲಿಂದರಲ್ಲಿ ಸುರಿದು ಅಲ್ಲೇ ಹಾಕಿದ್ದಾರೆ. ಅದನ್ನ ಒಮ್ಮೆ ತೆಗೆಸಿ ಸ್ವಚ್ಛಗೊಳಿಸಿ. ಅಲ್ಲಿ ಇಲ್ಲಿ ಬಿದ್ದಿರುವ ಬಾಟಲಿಗಳನ್ನ, ಊಟದ ತಟ್ಟೆಗಳನ್ನ, ಕುಡಿದು ಬಿಸಾಕಿರುವ ಪ್ಲಾಸ್ಟಿಕ್ ತೆಗೆದು ಹೊರಹಾಕಿಸಿ. ನಿಮ್ಮ ಹೆಸರು ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಸುಂದರವಾಗಿ ಪ್ರವಾಸಿ ಮಂದಿರದ ಆವರಣವನ್ನ ಸುಂದರವಾಗಿ ಇಡಿ ಅಂತ ಈ ಮೂಲಕ ನಿಮಗೆ ಎಚ್ಚರಿಸ್ತಾ ಇದ್ದೇವೆ. ಕ್ಯಾಮರಾಮ್ಯಾನ್ ಅಜರತ್ ಆಲಿ ಜೊತೆ ವರದಿ L Tippesh, Davanagere, Power News 1 channel, Harihara.
BSP Hanumanthappa.
ಈಗ ಉತ್ತರ ದಕ್ಷಿಣ.
ದಾವಣಗೆರೆ ನಮಗೊಂದು ಪ್ರದೇಶ ಹನುಮಂತಪ್ಪ.
ಇಲ್ಲ, ಹನುಮಂತಪ್ಪನ ಜಿಲ್ಲಾ ಕೊಡಿ. ಜಿಲ್ಲಾ ವರದಿಗಾರ
ಅವ್ರಿಗೆಲ್ಲ ಎಬಿಲಿಟಿ ಬೇಕಲ್ಲ ಹನುಮಂತಪ್ಪ.
ಯಾರಿಗೆ? ಅದೇ ನೀವು ಹೇಳ್ಕೊಂಡು ಈಗ ನೀವು ಹೇಳಿದ್ದು
ಏ, ಉತ್ತರ ವಿಭಾಗ ಅಂತ ಕಣ, ವರದಿಗಾರ ಉತ್ತರ ವಿಭಾಗ.
ವರದಿಗಾರ ಅಂದ್ರೆ
ಅಡಿಷನ್ ಯಾವುದು ಅಂತಲ್ಲ.
ಉತ್ತರ ಮಾಡಿರಲ್ಲ, ಸಿಪ್ಪೆಂಗಿಗೆ ಜಿಲ್ಲಾ ವರದಿಗಾರರು ಮಾಡಿ ಜಿಲ್ಲಾ ಅಂತ.
ಉತ್ತರ ವಿಭಾಗ ವರದಿಗಾರ ಟಿ ಮಂಜುನಾಥ್, ಹೊನ್ನಳ್ಳಿ ತಾಲೂಕು ವರದಿಗಾರ.
ವರದಿಗಾರರು ಹೊನ್ನಾಳಿ ತಾಲೂಕು.
ಅದೇ ಹಿಂಗ್ ಉಲ್ಟಾ ಬರುತ್ತೆ. ಈಗ ಫಸ್ಟ್ ವರದಿಗಾರ ಬಂದು ಆಮೇಲೆ ಹೆಸರು.
ಪೂರ್ತಿ ತಾಲೂಕ ಗ್ರಾಮಾಂತರ ಇದೆಯಾ? ಪೂರ್ತಿ ಅವ್ರು ಹೇಳೋ ತನಕ ಇಲ್ಲ.
ಈಗ ನೇಮಕ ಮಾಡ್ಯಾರ ಸರ್ ಅವರು ಗ್ರಾಮಾಂತರ ಮತ್ತೆ ಅಲ್ಲಿ ಏನೇನು ಅಕ್ಕಪಕ್ಕ.
ಗ್ರಾಮಾಂತರ ಇವ್ರು ಮಾಡಿ, ಸಿಟಿ ಅವ್ರು ಮಾಡಿ.
ಈಗ ನಾವ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ಮಾಡ್ಕೊಂತಾರೆ. ಅದಕ್ಕೆ ಟೈಮ್ ನಾವು.